Hi friends, welcome to Needle Tassel. Sujata ಪಿನ್ನನ್ನು use ಮಾಡಿಕೊಂಡು ಹೇಗೆ ಕುಚ್ಚು ಕಟ್ಟೋದು ಅನ್ನೋದನ್ನು ಪಾರ್ಟ್ 2 ಕಂಟಿನ್ಯೂ ಭಾಗನ ನಾನು ನಿಮಗೆ ತೋರಿಸ್ತಿದ್ದೀನಿ ಇವತ್ತು. ನೋಡಿ, ಹೊಸಬ್ರು ಯಾರು ನೋಡ್ತಾ ಇದ್ದೀರೋ ಅವರಿಗೋಸ್ಕರ ಇದೇ ಸುಜಾತ ಪಿನ್ನನ್ನು ಯೂಸ್ ಮಾಡಿಕೊಂಡು ಕುಚ್ಚು ಹೇಗೆ ಕಟ್ಟೋದು ಅನ್ನೋದು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಮತ್ತು ಅದೇ ಸುಜಾತ ಪಿನ್ನನ್ನು ಯೂಸ್ ಮಾಡಿಕೊಂಡು ಬೇರೆ ಯಾವುದಕ್ಕೆಲ್ಲ ಕುಚ್ಚು ಕಟ್ಬೋದು ಅನ್ನೋದನ್ನು ನಾನು ಇವತ್ತು ಮತ್ತೆ ತೋರಿಸ್ತಾ ಇದ್ದೀನಿ ನಿಮಗೆ. ಕಂಟಿನ್ಯೂ ಭಾಗ ಇದು, ನೋಡ್ಕೊಳ್ಳಿ ಫ್ರೆಂಡ್ಸ್. ನಾವು ಸುಜಾತ ಪಿನ್ನನ್ನು ಯೂಸ್ ಮಾಡಿಕೊಂಡು ಕುಚ್ಚು ಕಟ್ತೀವಿ, ಬಟ್ ಯಾವುದಕ್ಕೆಲ್ಲ ಕಟ್ಕೋಬೋದು ನೋಡಿ. ಇದಿದೆಯಲ್ಲ, ನಾವು ಏನು ಸೀರೆಗೆ ಬೀಡ್ಸ್ ಹಾಕ್ಕೊಂಡು ಜಾಯಿನ್ ಮಾಡ್ಕೊಂಡಿರ್ತೀವೋ ಇಷ್ಟನ್ನು ಮಾತ್ರ ಕೆಲವ್ರನ್ನ ನೋಡಿದ್ದೀನಿ, ಇಷ್ಟು ಮಾತ್ರನೇ ಹಾಕ್ಕೊಳ್ತಾರೆ, ಮತ್ತು ದಾರ ವೇಸ್ಟ್ ಮಾಡಿಬಿಡ್ತಾರೆ ಅದನ್ನು. ಮತ್ತು ಇಲ್ಲಿಗೆ ಡೈರೆಕ್ಟಾಗಿ ಈ ರೀತಿ ಹಾಕ್ಕೊಂಡು ಕುಚ್ಚು ಕಟ್ಕೊಳ್ತಾರೆ. ಅದು ಕೆಳಗಿನ ಭಾಗ ಏನಿರುತ್ತೋ ಥ್ರೆಡ್ಡು ವೇಸ್ಟ್ ಆಗುತ್ತೆ. ನಾನೇನು ಮಾಡ್ತೀನಿ, ಸೀರೆಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಈ ರೀತಿ ಸೀರೆಗೆ ಕಂಟಿನ್ಯೂ ಒಂದೇ ಸಲ ಹೇಗೆ ಜಾಯಿನ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು, ಸೂಜಿಯಿಂದನೇ ಒಂದೇ ಸಮ ಹೇಗೆ ಜಾಯಿನ್ ಮಾಡಿಕೊಂಡು ದಾರ ತೆಗೆದು ಗಂಟಾಕೋದು ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಬಿಗಿನರ್ಸ್ಗೆ ಯೂಸ್ ಆಗುತ್ತೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಲಾಂಗ್ ವಿಡಿಯೋ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನಿವಾಗ ಪಾರ್ಟ್ 2 ಏನಿದೆಯೋ ಅದನ್ನು ಮಾತ್ರ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಸುಜಾತ ಪಿನ್ ತೊಗೊಂಡಿದ್ದೀನಿ. ತೊಗೊಂಡು ನಾನು ಹಾಫ್ ಆ್ಯಂಡ್ ಹಾಫ್ ಕುಚ್ಚು ಕಟ್ತೀನಿ ಈ ಸ್ಯಾರಿಗೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಥ್ರೆಡ್ ತೊಗೊಂಡಿದ್ದೀನಿ. 120 ಇಲ್ಲ 60 ಮಾತ್ರನೇ ಇದೆ. ನಾನು ಈ ರೀತಿ ಸುಜಾತ ಪಿನ್ನನ್ನು ದಾರಕ್ಕೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಮತ್ತು ಈ ಕಡೆ ಏನಿದೆಯೋ ಒಂದೆರಡು ಥ್ರೆಡ್ಡು, ಈ ಕಡೆ ಒಂದೆರಡು. ನೋಡಿ, ಸುಜಾತ ಪಿನ್ನಿಗೆ ನಾನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಕ್ಕೊಂಡು ಇಟ್ಕೊಂಡು ಇದನ್ನು ಹೀಗಿಟ್ಕೊಳ್ಳಿ. ಈ ಕಡೆ ಒಂದೆರಡು ಥ್ರೆಡ್, ಈ ಕಡೆ ಒಂದೆರಡು ಮೂರು ಥ್ರೆಡ್, ಒಂದೆರಡು ಜಾಸ್ತಿ ಬಂದರೂ ಪರವಾಗಿಲ್ಲ, ತಲೆ ಕೆಡಿಸ್ಕೋಬೇಡಿ. ತಗೊಂಡು ಹೀಗೆ ಹೂಕ್ಕೆ ಹೆಂಗೆ ಲಾಕ್ ಮಾಡ್ತೀರೋ ಆ ರೀತಿ ಲಾಕ್ ಮಾಡಿದ್ರೆ ಅದು ಹೀಗೆ ಲಾಕ್ ಆಗುತ್ತೆ. ಓಕೆ, ಗೊತ್ತಾಯಿತು ಅಂದ್ಕೊಳ್ತೀನಿ. ನೋಡಿ, ಲಾಕ್ ಆಗಿದೆ ಈ ಪೋರ್ಷನಲ್ಲಿ. ದಾರ ಅನ್ನೋದು ಬಿಚ್ಕೊಳ್ಳೋದಿಲ್ಲ, ಜಾರೋದು ಇಲ್ಲ. ಓಕೆ, ನಾನು ಹೇಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇದೇ ಥ್ರೆಡನ್ನು ಯೂಸ್ ಮಾಡಿಕೊಂಡು ಡಬಲ್ ಫೋಲ್ಡಿಂಗ್ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್, ನೋಡ್ಕೊಳ್ಳಿ.
ನೋಡಿ, ಇದು ಏನಿದೆಯೋ ಇದನ್ನು ಕೈ ಬೆರಳು ಏನಿದೆಯೋ ಇದನ್ನು ಹೀಗೆ ಕತ್ರಿ ಥರ ಡಿವೈಡ್ ಮಾಡಿಕೊಂಡು ಹೀಗಿಂದ ಇದನ್ನು ಹೀಗೆ ಮೇಲಿಟ್ಕೊಳ್ಳಿ, ಒಂದು ಬೆರಳನ್ನು ಕೆಳಗಿಟ್ಕೊಳ್ಳಿ. ಮತ್ತು ಇದನ್ನು ಹೀಗೆ ತಗೊಂಡು ಇದು ಏನಿದೆಯೋ ಇದು ತೆಗೆದುಬಿಡಿ. ಕೆಳಗಿಂದ ಸುಜಾತ ಪಿನ್ ಏನಿದೆಯೋ ಅದನ್ನು ಹೀಗೆ ತೆಕ್ಕೊಂಡು ಅದನ್ನು ಹೀಗೆ ದಾರನ ಎಳ್ಕೊಂಡ್ರೆ ಮತ್ತು ಅದನ್ನು ತೆಗೆದ್ಬಿಡಿ. ಬೆರಳನ್ನು ದಾರನ ಎಳ್ಕೊಂಡ್ರೆ ನೋಡಿ ಡಬಲ್ ಫೋಲ್ಡಿಂಗ್ ಆಗುತ್ತೆ, ನಮಗೆ ದಪ್ಪವಾಗಿ ದಾರ ಅನ್ನೋ ಸಿಗುತ್ತೆ. ಮತ್ತು ಇದು ನೋಡಿ, ಆ ದಾರ ಅನ್ನೋದು ಸ್ವಲ್ಪ ಕೂಡ ವೇಸ್ಟ್ ಆಗೋದಿಲ್ಲ ಫ್ರೆಂಡ್ಸ್. ವೇಸ್ಟ್ ಆಗದೇ ಇರೋ ರೀತಿ ನಾವು ಹೇಗೆ ಕುಚ್ಚು ಕಟ್ಟಬೇಕು ಅನ್ನೋದು ಕೂಡ ತಿಳ್ಕೊಬೇಕಾಗತ್ತೆ. ಕೆಲವರು ಆ ದಾರನ ವೇಸ್ಟ್ ಮಾಡ್ತಾರೆ. ನಿಮಗೆ ಕುಚ್ಚು ಕಟ್ಟೋದು ಹೇಗೆ ಅನ್ನೋದು ಹೇಳ್ಕೊಟ್ಟಿದ್ದೀನಿ. ಸೊ ಅದೇ ರೀತಿಯೇ ಕಟ್ತಾ ಇದ್ದೀನಿ ನೋಡಿ. ಅಷ್ಟೆ ನೋಡಿ ಎಷ್ಟು ನೀಟಾಗಿ ಬಂತು. ದಾರ ಎಲ್ಲೂ ವೇಸ್ಟ್ ಆಗಿಲ್ಲ ನಮಗೆ, ದಾರ ಎಲ್ಲೂ ವೇಸ್ಟ್ ಆಗಿಲ್ಲ. ಸೊ ಅದೇ ರೀತಿ ನಾನು ನಿಮಗೆ ಇನ್ನೂ ಒಂದು ತೋರಿಸ್ಕೊಡ್ತೀನಿ ನೋಡಿ. ಈ ಬೆರಳು, ಈ ಮಧ್ಯದ ಬೆರಳು ಏನಿದೆಯೋ ಅದನ್ನು ಹೀಗೆ ದಾರ ಮೇಲೆ ಇಟ್ಕೊಂಡು ಇನ್ನೊಂದು ತೋರು ಬೆರಳು ಏನಿದೆಯೋ ಈ ತೋರು ಬೆರಳನ್ನು ಅದ್ರ ಕೆಳಗಡೆ ಇಟ್ಕೋಬೇಕು ಹೀಗೆ ಫಸ್ಟು. ಮತ್ತು ಅದ್ರ ಕೆಳಗಡೆ ಈ ದಾರ ಅನ್ನೋದನ್ನು ಇನ್ನೊಂದು ಕೈಯಿಂದ ನಾವು ಹೀಗೆ ಇಟ್ಕೊಂಡು ಈ ಹೆಬ್ಬೆರಳಿಂದ ಹೀಗೆ ತಗೋಬೇಕು. ತಗೊಂಡು ಈ ಬೆರಳನ್ನು ಬಿಟ್ಬಿಡಿ. ಇದರಿಂದ ಕೆಳಗಿಂದ ಸುಜಾತ ಪಿನ್ ಏನಿದೆಯೋ ಅದನ್ನು ಹೀಗೆ ತಗೊಳ್ಳಿ. ಒಂದು ದಾರ ಬಿಟ್ಕೊಂಡ್ರೂ ಪರವಾಗಿಲ್ಲ, don't worry. ಮತ್ತು ಇದನ್ನು ನಾಲ್ಕನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಸೈಡ್ಗೆ ಇಟ್ಕೊಳ್ಳಿ. ಸೈಡ್ಗೆ ಇಟ್ಕೊಂಡು ಹೀಗೆ ಫ್ರೆಂಡ್ಸ್, ಏನು ಗೊತ್ತಾ, ದಾರನ ವೇಸ್ಟ್ ಮಾಡೋದಲ್ಲ, ಇರೋ ದಾರದನ್ನ ಯೂಸ್ ಮಾಡಿಕೊಂಡು ನಾವು ಕುಚ್ಚು ಕಟ್ಟೋದನ್ನು ಟೆಕ್ನಿಕ್ ಕಲ್ತ್ಕೋಬೇಕಾಗುತ್ತೆ. ಕೆಲವೊಂದು ಸಲ ನಾವು ದಾರನ ವೇಸ್ಟ್ ಮಾಡ್ತೀವಿ. ಆ ವೇಸ್ಟ್ ಮಾಡೋದಕ್ಕಿಂತ ಇದು ಬೆಟರ್ ಅಂದ್ಕೊಳ್ತೀನಿ. ಈ ಥರ ಒಂದು ನಿಮಗೆ ಕಷ್ಟ ಆಗ್ಬೋದು, ಇಲ್ಲ ಅಂತಿಲ್ಲ. ಫಸ್ಟ್ ಟೈಮು, ಸೆಕೆಂಡ್ ಟೈಮು, 1 2 3 ಟೈಮ್ಸ್ ನಿಮಗೆ ಕಷ್ಟ ಆಗುತ್ತೆ. ಕಷ್ಟ ಆಗುತ್ತೆ ಅಂತೇಳಿ ಬಿಡಬೇಡಿ, ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಖಂಡಿತ ಬಂದೇ ಬರುತ್ತೆ. ಬಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ಹಾಫ್ ಆ್ಯಂಡ್ ಹಾಫ್ ಕುಚ್ಚು ಕಟ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ನಿಮ್ಗೆ ಗೊತ್ತಿರುತ್ತೆ ನಾನು ಕುಚ್ಚು ಕಟ್ಟೋದು ಕೆಳಗಿಂದ ಪೋರ್ಷನ್ ಕೂಡ ಎಷ್ಟು ನೀಟಾಗಿರುತ್ತೆ ಅನ್ನೋದು ನೋಡಿ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ನೀವು ಬೇಕಂದರೆ ನೀವು ಇಲ್ಲಿ ಕೆಲವ್ರಿಗೆ ಜರಿ ಇಷ್ಟ ಆಗಲ್ಲ, ಫ್ರಂಟ್ ಬರೋದು ಇಷ್ಟ ಆಗಲ್ಲ ಅಂದರೆ ನೀವು ಬ್ಯಾಕ್ ಸೀರೆನ ಬ್ಯಾಕ್ಗೆ ಸ್ಟಿಕ್ಕಿಗೆ ಸುತ್ತಕೊಂಡು ನೀವು ಕುಚ್ಚನ್ನ ಕಟ್ಕೋಬೋದು. ನಾನು ಎಲ್ಲೂ ಕೂಡ ಗಂಟು ಹಾಕೇ ಇಲ್ಲ, ನಾಟ್ ಕೂಡ ಹಾಕಿರೋದು ಎಲ್ಲೂ ಕಾಣಿಸ್ತಿಲ್ಲ ನೋಡಿ ನಿಮಗೆ. ನಾನು ನಾಟ್ ಹಾಕೇ ಇಲ್ಲ ಎಲ್ಲೂ.
ಫ್ರೆಂಡ್ಸ್, ಇನ್ನೂ ಒಂದು ಟೈಮ್ ತೋರಿಸ್ತೀನಿ ನೋಡ್ಕೊಳ್ಳಿ. ಡಬಲ್ ಫೋಲ್ಡಿಂಗ್ ಅನ್ನೋದು ನಿಮಗೆ ಕನ್ಫ್ಯೂಸ್ ಆಗ್ಬೋದು ಅನಿಸುತ್ತೆ ನೋಡಿ. ಫಸ್ಟು ಈ ಮಧ್ಯದ ಬೆರಳನ್ನು ಹೀಗಿಟ್ಕೊಳ್ಳಿ. ಈ ಮಧ್ಯದ ಬೆರಳನ್ನ ಇಟ್ಕೊಂಡು ಈ ತೋರು ಬೆರಳು ಏನಿದೆಯೋ ಅದನ್ನು ಈ ದಾರನ ಹೀಗೆ ತೊಗೊಂಡು ಮಧ್ಯದ ಬೆರಳು ಮೇಲೆ ಇಟ್ಕೊಂಡು ಈ ತೋರು ಬೆರಳನ್ನ ಕೆಳಗೆ ಮಾಡಿ ದಾರನ ಹೆಬ್ಬೆಟ್ಟಿಂದ ಹೀಗಿಟ್ಕೊಂಡು ಹೀಗೆ ಲೂಸ್ ಮಾಡಿದ್ರೆ ಹೀಗೆ ಬರುತ್ತೆ. ಈ ಕೆಳಗಿಂದ ನಾವೇನು ಇದಕ್ಕೆ ನೋಡಿ, ನಾನು ಸುಜಾತ ಪಿನ್ನನ್ನೇ ತೊಗೊಂಡಿದ್ದೀನಿ. ಇನ್ನೂ ಕೂಡ ಲಾಕ್ ಹಂಗೆ ಇದೆ, ಇನ್ನೂ ಏನು ಜಾರಿಲ್ಲ, ಏನಿಲ್ಲ, ಜಾರೋದು ಇಲ್ಲ ಅದು ಲಾಕ್ ಮಾಡಿರೋದ್ರಿಂದ. ಇದು ಏನಿದೆಯೋ ಹಿಂದೆಯಿಂದ ಹೀಗೆ ತೊಗೊಂಡು ಹೀಗೆ ಮಾಡಿ ಇದನ್ನು ತೆಕ್ಕೊಳ್ಳಿ. ತೆಕ್ಕೊಂಡು ಈ ನಾಲ್ಕನ್ನು ಸರಿ ಮಾಡಿಕೊಂಡು ಈಗ ಸೈಡಿಗೆ ಇಟ್ಕೊಳ್ಳಿ. ಇದನ್ನು ಸೈಡಿಗೆ ಇಟ್ಕೊಂಡು ಹೀಗೆ ಮಾಡಿ ನೋಡಿ. ಓಕೆ, ಫಸ್ಟ್ ಒಂದೇ ಲಾಕ್ ಮಾಡೋದು ನಾನು, ಎಲ್ಲೂ ಗಂಟು ಹಾಕ್ತಾ ಇಲ್ಲ ನಾನು ಗಂಟು ಹಾಕಲ್ಲ ನೋಡಿ. ನಾನು 4 ಸುತ್ತು ಅಷ್ಟೇ ಸುತ್ತೀನಿ. ನಿಮಗೆ ಇದು ಕಟ್ ಆಗುತ್ತೆ ಅನ್ನೋ ಭಯನೂ ಇಲ್ಲ ಫ್ರೆಂಡ್ಸ್, ಯಾಕಂದರೆ ನಾವು ಕಟ್ ಮಾಡಿದ್ರೂ ಕಟ್ಟಾಗಲ್ಲ, ಅದು ಅಷ್ಟು ಗಟ್ಟಿ ಇರುತ್ತೆ. ಅದು ನಾವು ಸುತ್ತೋದನ್ನು ಸ್ವಲ್ಪ ಟೈಟಾಗಿ ಸುತ್ತಕೊಂಡ್ರೆ ತುಂಬ ಗಟ್ಟಿ ಇರುತ್ತೆ. ನೋಡಿ ಎಷ್ಟು ನೀಟಾಗಿ ಬಂತು ನೋಡಿ. ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ದಾರನೂ ವೇಸ್ಟ್ ಆಗೋದಿಲ್ಲ ನಿಮಗೆ. ನೀವು ಡಬಲ್ ಫೋಲ್ಡಿಂಗ್ ಅನ್ನೋದು ಕಲ್ತ್ಕೊಳ್ತು ಅಂದರೆ ನಿಮಗೆ ಈಸಿ ಆಗುತ್ತೆ, ಮತ್ತು ಈ ಲೆಂತ್ ದಾರನ ವೇಸ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ ನಿಮಗೆ. ನಿಮಗೆ ಈ ವಿಡಿಯೋ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್, ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ನಿಮಗೆ ಅರ್ಥ ಆಗಿಲ್ಲ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಮತ್ತೆ ಇನ್ನೊಂದು ಸಲ ಬೇಕಂದರೆ ನಾನು ತೋರಿಸೋ ಪ್ರಯತ್ನ ನಾನು ಮಾಡ್ತೀನಿ. ಡಬಲ್ ಫೋಲ್ಡಿಂಗ್ ಅನ್ನೋದನ್ನ ನಾನು ನೀಟಾಗಿ ತೋರಿಸ್ಕೊಟ್ಟಿದ್ದೀನಿ, ನಿಮಗೆ ಅರ್ಥ ಆಗಿದೆ ಅಂತಲೇ ಅಂದ್ಕೊಳ್ತೀನಿ. ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you for watching friends, thank you.